ಅಂದಾಗ ಏನಾಗ್ತದೆ ಅಂತ ಹೇಳಿದ್ರೆ, ಅವ ಒಬ್ಬ ನಾಲ್ಕೈದು ಮಂದಿನ ಏನಪ್ಪ ಅಂದ್ರೆ ಹೊಡಿಲಿಕ್ಕೆ ಕಳಿಸ್ತಾನೆ ಅವ್ರಿಗೆ. ಬಸವಣ್ಣ, ಗುಂಡು ಬಸವಣ್ಣ ಹೊಡಿಲಿಕ್ಕೆ ಕಳಿಸಿದಾಗ ಕೈ ಮೇಲೆ ಇತ್ತಿದ್ರೆ ಹಂಗೆ ಕೈಯೇ ಹಿಂಗೆ ನಿಂತಿದ್ವು ಅಂತ.
ತಳಗ್ ಬರ್ಲಿಲ್ಲ.
ಬರ್ಲಿಲ್ಲ. ತಪ್ಪಾಯ್ತು ಅಂತ ಕೂಡ ಆ ರೀತಿ ಒಂದು ಪವಾಡನು ಕೂಡ ಅವರಲ್ಲಿ ತೋರಿಸ್ತಾರೆ. ಮುಂದೆ ನಂತರದಲ್ಲಿ ಏನಪ್ಪ ಅಂದ್ರೆ ಆತ ಇಲ್ಲಿ ಇದಕ್ಕೆ ಮತ್ತೆ ಅವ್ರ ತಮ್ಮ ಯಾರು ಅವ್ರ ಅಣ್ಣ ಆಕೆ ತಿಪ್ಪಣ್ಣಯ್ಯ ಬಂದು, ನಿನ್ನಿಂದೆ ಶಿವನ ಆದೇಶದಿಂದ ನೀನು ಹುಟ್ಟಿದಕ್ಕೆ ನಿನ್ನ ಮಗ, ನೀನೇನು ತಂದೆ ತಾಯಿ ಲೆಕ್ಕದ ಮೇಲೆ ಹುಟ್ಟಿ ಅಂತಿಂತಿ ಲೆಕ್ಕ ಇಲ್ಲ ಅಂತೇಳಿ ಆ ಶಿವನ ಆಶೀರ್ವಾದ ನಿನಗದ, ನೀನೇ ಶಿವ ಅಂತ ತಿಳಿಸಿ ಅವನಿಗೆ ಆಶೀರ್ವಾದ ಮಾಡ್ತಾನೆ. ಆ ಪ್ರಕಾರ ಏನಪ್ಪ ಅಂದ್ರೆ ಆತ ಧರ್ಮ ಕಲ್ಯಾಣದ ಕೆಲಸ ಏನಪ್ಪ ಅಂದ್ರೆ ಪ್ರಚಾರ ಮಾಡ್ತಾನೆ. ನಾಲ್ಕೈದು ಮಂದಿನ ಕುಂದರ್ಸಿ ಏನಪ್ಪ ಕೆಲಸ ಮಾಡ್ಕೋತ ಇರ್ತಾನೆ. ಮಾಡ್ಕೊಂತ ಇರುವಾಗ ಏನಾಗ್ತದೆ ಅಂತ ಹೇಳಿದ್ರೆ ಎಲ್ಲಾ ಜನರು ಏನಪ್ಪ ಕೂತು ಈಗ ಅವ್ರು ಇವ್ರು ಬೇಕಾಗಿಲ್ಲ, ಇಲ್ಲಿ ಸಾಮೂಹಿಕವಾಗಿ ಧರ್ಮ ಕಲ್ಯಾಣದ ಕೆಲಸ ಏನಪ್ಪ ಅಂದ್ರೆ ಆ ಜಾತಿ ಈ ಜಾತಿ ಅಂತವೇನಿಲ್ಲ. ಸೊ ಎಲ್ಲರೂ ಏನಪ್ಪ ಅಂದ್ರೆ ಸಮಾನರು, ಸಮಾನ ದೃಷ್ಟಿಯಿಂದ ನಾವು ಕೆಲಸ ಮಾಡ್ಬೇಕಂತ ಹೇಳಿ ಒಂದು ಕಟ್ಟೆ ಮೇಲೆ ಕೂತು ಏನಪ್ಪ ಅಂದ್ರೆ ಈ ರೀತಿ ಧರ್ಮ ಪ್ರಚಾರದ ಕೆಲಸ ಮಾಡ್ತಿರ್ತಾನೆ. ಆ ಮಾಡೋ ಕಾಲಕ್ಕೆ ಏನಪ್ಪ ಅಂದ್ರೆ ಏನಾಗ್ತದೆ ಅಂತ ಹೇಳಿದ್ರೆ ಅವ್ರ ತಂದೆ ತಾಯಿ ಏನಪ್ಪ ಅವ್ರ ತಂದೆ ತಾಯಿ ಕಿರುಕುಳ ಕೊಡ್ತಾರೆ ಸಮಾಜ. ಏನ್ ನಿಮ್ ತಂದೆ ಮಕ್ಕಳ ಏನಪ್ಪ ಅಂದ್ರೆ ಈ ರೀತಿ ಮಾಡ್ತಿರ್ತಾನ, ಹಂಗಾದ್ರೆ ನೀವು ಊರ್ ಬಿಟ್ಟು ಹೋಗ್ಬೇಕಾಗ್ತದ, ಹಂಗ ಹಿಂಗ ಅಂತಾರೆ. ಅದಕ್ಕೆ ಬಂದು ಮಗನಿಗೆ ಹೇಳ್ತಾರೆ, ಅಮ್ಮ ಮಗನಿಗೆ ಹೇಳ್ತಾರೆ, ನೋಡಪ್ಪ ನಿನ್ನಿಂದ ನನಗೆ ತೊಂದರೆ ಆಕತಿ, ಈ ರೀತಿ ಮಾಡಬೇಡ, ನೀನೇ ಇರು ಅಂತಂತ ಹೇಳ್ತಕ್ಕಂಥ ಕೆಲಸ ಮಾಡ್ತಾನೆ. ಆಗ ಮಾಡಿದಾಗ ಮುಂದೆ ಏನಪ್ಪ ಅಂತಂದ್ರೆ ಏನಾಗ್ತದೆ ಅಂತ ಹೇಳಿದ್ರೆ, ಅಪ್ಪ ಮತ್ತೆ ನಮ್ಮ ಹೊಟ್ಟಿ ಹುಟ್ಟಿ ಏನ್ ಸಾರ್ಥಕ ಅಂತ ನಾವಿರ್ಲಾರ್ದೆ ನೀ ಹೆಂಗ ಹುಟ್ಟಿದಿ ಅಂತ ಕೇಳ್ತಾರ ಅವ್ರ ತಂದೆ ತಾಯಿ. ಕೇಳಿದಾಗ ಅವ ಎಂತಾನ, ಹೌದು ತಂದೆ ತಾಯಿಯ ಮಿಲನದಿಂದ ಕೂಟದಿಂದ ಮಕ್ಕಳು ಹುಟ್ಟುತ್ತಾರಂತ ಆದ, ಬಟ್ ಬಂಜಿಗೆನೂ ಕೂಡ ಗಂಡ ಇರ್ತಾನೆ, ಗಂಡ ಮತ್ತು ಮಕ್ಕಳಾಗಲ್ಲ, ಅದೇನ್ ಕಾರಣ ಅಂತ. ನಿನ್ನೆ ನೀನೇ ಅಂತ ಅನ್ಬೇಡ ನೀ, ಬಟ್ ಏನಪ್ಪ ಅಂದ್ರೆ ಅದು ದೇವರ
ಹುಟ್ಟಿಗೆ ಕಾರಣಕರ್ತ ನೀವು ಇರ್ಬೋದು, ಬಟ್ ನಾನು ಹುಟ್ಲಿಕ್ ದೇವ್ರ ಇಚ್ಛೆ.
ಅದಕ್ಕ ಅಂದಾಗ ಅವ್ರು ತಪ್ಪಾಯ್ತಪ್ಪ, ಏನು ನೀ ಏನ್ ಮಾಡ್ತಿ ಮಾಡಪ್ಪ, ನನ್ಗೇನ್ ಅವ್ರು ಯಾರನ್ನೇ ಏನನ್ನ ಮಾಡೋದಕ್ಕೆ ಬೇಡ ಅಂತ ಬಿಟ್ಟೋಗಿ ಬಿಡ್ತಾರ ಅವ್ರು.
ಗುರುಗಳೇ, ಮತ್ತೆ ಈ ಕಡೆ ಇದಿಷ್ಟು ಇದಾಯ್ತು ಈರಪ್ಪ.
ಇಲ್ಲಿ ಇದು ಈರಪ್ಪ ಸದ್ ಮುಂದ್ ಅವನ ತರುವಾಯ ಇದು ಈರಪ್ಪನ ಗದ್ದೆ, ಗುಂಡ ಬಸವಣ್ಣನ ಗದ್ದಿಗೆ ತಿಪ್ಪಣ್ಣನ ಗದ್ದಿಗೆ ಅಲ್ಲೇ ಅದ.
ಅವ್ರ ಗದ್ದಿಗನ್ರಿ
ಅಲ್ಲೇ ಅದ. ಅವ್ರ ತರುವಾಯ ಏನಪ್ಪಾ ಅಂದ್ರೆ ನನ್ನ ತರುವಾಯ ನಾನು ಆತ ಐಕ್ಯ ಆಗೋ ಕಾಲಕ್ಕ ಭೂಮಿನೇ ಜಾಗ ಕೊಟ್ಟಳಂತ. ಇವತ್ತಿನ ದಿನ ಸಂಡೇ ರವಿವಾರ ದಿನ ಇಂಥ ದಿನದ ನಾನು ನನಗೇನಪ್ಪ ಅಂದ್ರೆ ತಾಯಿ ನಿನ್ನ ಆಶ್ರಯ ಕೊಡ್ಬೇಕಂತ ಕೇಳಿದಾಗ ಆ ರೀತಿ ಆ ಭೂಮಿ ಬಿಚ್ಚಿನ ಅಲ್ಲೇ ಹಾಕೈತಾನ. ಅವನ ಬಾಜುನೇ ತಿಪ್ಪಣ್ಣಯ್ಯನು ಕೂಡ ಅಲ್ಲೇ ಮೊದಲೇ ಹೋಗ್ತೇನೆ ಅಂತ, ಇಲ್ಲ ನಿನ್ನ ಕೆಲಸ ಭಾಳ ಅದ, ಆನಂತರ ನೀನು ಪ್ರಯಾಣ ಮಾಡಟೆ ಇದಕ್ಕಂತಂದಾಗ ಅವರಿಬ್ಬರು ಸಮಾಧಿನಿ ಅಲ್ಲೇ ಅದ. ಅವ್ರ ತರುವಾಯ ಇವ್ರು ಬರ್ತಾರೆ. ಇವ್ರು ಬಂದ ಇವ್ರು ಏನಪ್ಪ ಅಂದ್ರೆ ಧರ್ಮ ಕಲ್ಯಾಣ ಕೆಲಸ. ಇವ್ರು ಈರಪ್ಪಯ್ಯ, ಗುಂಡು ಬಸವಣ್ಣನ ಮಗ, ಅಣ್ಣ ಇವ, ದೊಡ್ಡವ ಇವು ಎಲ್ಲರ್ಕಿನ್ನ.
ಗುಂಡು ಬಸವಣ್ಣನ ಮಗನ್ರಿ?
ಗುಂಡು ಬಸವಣ್ಣನ ಮಗ ಆಯ್ತಾ. ಗುಂಡು ಬಸವಣ್ಣ ಇವ್ರ ಸಂಪತ್ತಿನೇ ಕಕ್ಕಳ ಮೇಲ್ದಾಗ ಅದ ರೀ.
ಇನ್ನ
ಅದ ಸಮಾಧಿಗಳವ್ರಿ. ಸಂಪತ್ತಿಲ್ಲ ಅವ್ರ ಸಮಾಧಿ, ಅವ್ರ ತಾಯಿ, ಅವರ ಸಂಗಯ್ಯಪ್ಪ, ಇನ್ನೊಬ್ಬ ಮೂವರು ಅಣ್ಣತಮ್ಮರು ಮತ್ತೆ ಈತೊಬ್ಬ.
ಇವ್ರದ್ದು ಸಂತತಿ ಆತರ ಏನ್ ಇನ್ನು ಉಳ್ದಿಲ್ಲ ಇವ್ರದ್ದು ಏನೆಲ್ಲ?
ಇಲ್ಲ ಇಲ್ಲ, ಅದು ಏನು ಈಗ ಉಳ್ದಿಲ್ಲ. ಬಟ್ ಅಲ್ಲಿ ಅವ್ರ ಸಮಾಧಿಗಳು ಮಾತ್ರ ಅವ. ಇಲ್ಲಿಂದ ಧರ್ಮ ಕಲ್ಯಾಣದ ಕೆಲಸ ಅಲ್ಲಿ ತನ ಈ ದಂಡುಗುಂಡು ಹಿಡಿದು ಪೂರದ ಕಕ್ಕಳ ಮೇಲೆ ತನ ಧರ್ಮ ಕಲ್ಯಾಣದ ಕೆಲಸ ಮಾಡಿಕೊಟ್ಟಿದ್ದಾರೆ.
ಇಂದು ಮತ್ತೆ ಗುರುಗಳು ಇನ್ನ?
ಯಾವ್ದ್ರಿ? ಇಲ್ಲ, ಇವರು ಅಣ್ಣದರ.
ಹಿಂದ
ಇಲ್ಲಿ ಚಿಕ್ಕಪ್ಪ ಅಂತ ಅಂತೀವಲ್ಲ ಅವರ. ಇಲ್ಲಿ ಅಂತ ಯಾವ ಮೂರ್ತಿ ಇಲ್ಲ, ಬರೀ ಗದ್ದಿಗೆ ಅಷ್ಟೇ.
ಬರ್ರಿ ಗುರು, ಅದೊಂದಿಟ್ಟು ನೋಡ್ಬಿಡ ಬರ್ರಿ ಸರ್. ಹಾ ಗುರುಗಳೇ, ಇವ್ರದ್ದೇನ್ರಿ ವಿಶೇಷ ಇದು?
ಸರ್, ಇಲ್ಲಿ ಈ ಈರಪ್ಪಯ್ಯನ ಅಂದೇವಲ್ರಿ.
ಹಾ, ಈರಪ್ಪಯ್ಯ.
ಈರಪ್ಪಯ್ಯನ ಅಪ್ಪ ಮತ್ತು ಅಣ್ಣ.
ಅಣ್ಣ.
ಅಣ್ಣದರ್ ಇವರು. ಗುಂಡ ಬಸವಣ್ಣ, ಇದು ಈರಪ್ಪಯ್ಯನ. ಕಾಕದರು. ಇದು ಗುಂಡು ಬಸವಣ್ಣನ ಗದ್ದಿಗೆ, ಅದು ತಿಪ್ಪಣ್ಣಯ್ಯನ ಗದ್ದಿಗೆ.
ಇದು ಬಹಳ ದೊಡ್ಡ ಮಂಟಪ ಇದ್ದಂಗೆ ಕಾಣುತ್ತೆ.
ಹಾ, ದೊಡ್ಡ ಮಂಟಪ ಸರ್, ದೊಡ್ಡ ಮಂಟಪ. ಸುಮಾರು ಇದು ಪೂರ ಏನಪ್ಪ ಅಂದ್ರೆ ಚಾಲುಕ್ಯರ ಶೈಲಿ ಇದು.
ಚಾಲುಕ್ಯರ ಕಾಲದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಇವ್ರು ಈರಪ್ಪಯ್ಯ ಅವರೆಲ್ಲ ಚಾಲುಕ್ಯರ ಕಾಲದಲ್ಲಿ ಇರ್ತಕ್ಕಂಥದ್ದು ಇವರು.
10ನೇ ಶತಮಾನ ಮಟ್ಟ ಅದು.
ಹಾ ಹಾ ಇದು ಗುರುಗಳ, ಇದು ಯಾರಂದ್ರಿ?
ಯಾವ್ದು ಇದು? ಇದು ತಿಪ್ಪಣ್ಣಯ್ಯ.
ತಿಪ್ಪಣ್ಣ ಏನ್ರಿ?
ಹಾ, ತಿಪ್ಪಣ್ಣಯ್ಯ ಶರಣರು. ಇದು ಗುಂಡ ಬಸವಣ್ಣ ಶರಣ. ಈ ಈರಪ್ಪಯ್ಯನ
ಬರ್ತಾರೆ ಭಕ್ತರೆಲ್ಲ ಪೂಜೆ ಮಾಡ್ತಾರೆ.
ಆದ್ರೆ ಇವ್ರು ನಾವು ಈಗಿನವ್ರು ಏನಂತಾರೆ, ಮಲ್ಲಿಕಾರ್ಜುನ ಗುಡಿ, ಮಲ್ಲಿಕಾರ್ಜುನ ಗುಡಿ ಅಥವಾ ಇವ್ರ ಗುಡಿ ಅಂತ ಹೇಳ್ತಾರೆ.
ಹಾ, ಇದು ಮೂಲವಾಗಿ ತಿಪ್ಪಣ್ಣಯ್ಯ.
ತಿಪ್ಪಣ್ಣಯ್ಯ ಮತ್ತು ಗುಂಡ ಬಸವಣ್ಣ.
ಗುಂಡು ಬಸವಣ್ಣ ಅಂತ.
ಇವರಿಬ್ಬರು ಅಣ್ಣತಮ್ಮರು ಇವ್ರು. ಈ ಗುಂಡ ಬಸವಣ್ಣನ ಮಗನೇ ಈರಪ್ಪಯ್ಯ.
ಈರಪ್ಪಯ್ಯನ ದೊಡ್ಡ ಪ್ರಮಾಣದಲ್ಲಿ ಬೆಳಿತಾನೆ. ಎಲ್ಲರ ಮೀರ್ಸಂಗ. ತಂದೆ ಮತ್ತು ಕಾಕನ ಮೀರ್ಸಿ ಬೆಳಿತಾನೆ.
ಆತಂದು ಇತಿಹಾಸ ಅದ್ರಿ ಮುಂದೆ. ಅದು ಹೇಳ್ತೀನಿ ಇರ್ರಿ. ಇದು ಅಲ್ಲಿಗೆ ಆದಾಗ ಹೇಳ್ತೀನಿ ಅದು. ಯಾಕಂದ್ರೆ ಈ ಚಿತ್ತಾವಲಿ ಇವ್ರಿಗೆ ಏನಪ್ಪ ಅಂದ್ರೆ ಇದು ಕೊಟ್ಟನ್ರಿ ಜಾಗ.
ಎಲ್ಲಿ ಚಿತ್ತಾವಲಿ?
ಇಲ್ಲಿ ಚಿತ್ತಾಪುರ.
ಹಾ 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 ಇದೇನ್ ಸಂಪೂರ್ಣ ಇವ್ರದೇ ಒಂದು ಕೋಟೆ ಇದ್ದಂಗ ಅದ?
ಇವ್ರದೇ ಸರ್, ಇವ್ರ ಧರ್ಮ ಕಲ್ಯಾಣ ಅದೇ ಹೇಳ್ತೀನಲ್ಲ ಸರ್, ಇವ್ರದೇ ಒಂದು ಕೋಟೆ.
ಒಂದೇ ಸಲ ಕಾಲ್ ಮೇಲೆ ಇಟ್ಬಿಡ್ರಿ ಒಂದೇ ಸಲ.
ರಾಣಿ ಬಾಯಿ ಏನಂತಾರ ಗುರುಗಳು.
ಇದೇನ್ ಗುರುಗಳು ಇದು?
ಇದು ಬಾವಿ ಸರ್ ಇದಕ್ಕೆ.
ಹಾ ಹಾ
ಎಲ್ಲಿ ಗುಡಿಯಾವಲ್ಲಿ ಬಾವಿ ಇಲ್ಲಿ ಮ್ಯಾಗ ಹೋಗ್ರಿ ನೀವು. ಆದ್ರೆ ನೀರ್ ಹೆಂಗದ ಗೊತ್ತ ಸರ್?
ಇನ್ನು ಕುಡಿಬೋದು ಸರ್ ಇವು ನೀರು ಇವು ಅಷ್ಟು
ಇನ್ನೂ ಕುಡಿಬೋದು ಸರ್, ಇನ್ನೂ ಕುಡಿಬೋದು.
ಮಟ್ಟಿ ಇಲ್ಲಿ ಏನಂತರು ಏನೋ ರಾಣಿಗಳ ನೀರ್ ತಕ್ಕೋದ್ ಬಾಯಿ ಎಂಬ ಸುದ್ದಿ ಅಂತಾರ, ಕರೆಕ್ಟ್ ಸುಳ್ರಿ?
ಇಲ್ಲಿ ಈ ಗುಡಿ ರಾಣಿ
ಈಗ ಗುಡಿಗೆ ಸಂಬಂಧಪಟ್ಟಿರೋದ್ರಿಂದ ಗುಡಿ ಬಾವಿ ಇದು.
ಗುಡಿದೆ ರೀ, ಗುಡಿ ಇದೆ.
ಹಾ, ಅಂದ್ರೆ ಇದು ಬಳಕೆಯಲ್ಲಿ ಇಲ್ಲ ಅಂದ್ರೂ ಇನ್ನು ಸ್ಪಷ್ಟವಾಗಿ ಬಹಳ ಶುದ್ಧವಾಗಿ ಸರ್ ನೀರು.
ಫಸ್ಟ್ ಅವ್ರಿ ಸರ್, ಸರ್, ಫಸ್ಟ್ ಅವ್ರಿ ಸರ್. ನೀರು ನೋಡಿದಾಗ ದುಡ್ಡು ಕಾಣಿಸ್ತದೆ ಕೆಳಗಿಂದು. ಬಹಳ ಒಳಗನೆ ಇಲ್ರಿ ಸರ್ ಇವು.
ಹ್ಮ್ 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 ಅಂದ್ರೆ ನೀರಿನ ಸಂಪತ್ತು ಬಹಳ ಸರ್.
ಬಹಳ ಅದ ಸರ್. ನಾಗಾವಿ ಹಂಗೆ ಅದ, ನಾಗಾವಿ ಇದೇ ಕ್ಷೇತ್ರನೇ ಹಂಗದ.
ಕ್ಷೇತ್ರದಲ್ಲಿ ನೀರಿನ ಕೊರತೆನೇ ಇಲ್ಲ.
ಕಲ್ಲು ತಗೋತೀರ?
ಅಲ್ಲಿ ಉಂಟು ನೋಡಿ.
ಇದು ಕಲ್ಲು ಮಧ್ಯದಾಗ ಅಷ್ಟೇನೆ ಬಾವಿ.
ಕಲ್ಲು ಮಧ್ಯದಾಗೆ ಇದು ಯಾವ್ದು ನೋಡ್ರಿ.
ಅದ್ ನೋಡ್ರಿ ಗುರುಗಳು, ಇದು ಈ ಕಲ್ಲು ಮಧ್ಯೆ ಬಾವಿಗೆ ಆಗೋಟೆ ಜಾಗ ತಳಗ.
ಹೌದ್ರಿ ಹೌದ್ರಿ.
ಅಷ್ಟೇ ಮಣ್ಣಿತ್ತೇನ ಅದು ಕಡದಲ್ಲ ಸತ್ಯ ಕಲ್ಲುಗಳು.
ಬರೀ ಕಲ್ಲಾದ್ರೂ ಸುತ್ತ ಹಂಗೆ. ಸುತ್ತ ಕಲ್ಲದ ಹಂಗೆ.
ಬರ್ರಿ ಸರ್.
ಸರ್, ಈ ಗುಂಡ ಬಸವಣ್ಣನ ಮಗ ಏನ ಈರಪ್ಪಯ್ಯ ಅನ್ನಲ್ಲ ಸರ್.
ಹಾ ಸರ್.
ಈರಪ್ಪಯ್ಯ ಧರ್ಮ ಪ್ರಚಾರದ ಕಾರ್ಯಕ್ಕೆ ಏನಪ್ಪ ಎಲ್ಲಾ ಭಕ್ತರನ್ನು ಕರ್ಕೊಂಡು ಧರ್ಮ ಪ್ರಚಾರ ಮಾಡಿ, ಇವ್ನ್ ಕಟ್ಟೆ ಮೇಲೆ ಕೂತು ಧರ್ಮ ಪ್ರಚಾರ ಮಾಡ್ತಿರ್ತಾನೆ.
ಹಾ ರೀ.
ಹೇಳುವ ಕಾಲಕ್ಕ ಚಿತ್ತಾವಲಿ ಶಹ ಅವರು ಅವ್ರಿಗೇನಪ್ಪ ಅಂದ್ರೆ ಈ ಊರಲ್ಲಿ ನೆಲೆಸ್ಬೇಕಂತ ಸ್ಥಳ ಹುಡುಕ್ಯಂತ ಹೊಂಟಿದ್ರು ಸರ್.
ಎಲ್ಲಿ?
ಇಲ್ಲಿ ಈ ಗುಂಡ ನಾಗಾವಿಗೆ ಹೊಂಟಿದ್ದಾರೆ.
ನಾಗಾವಿಗೆ.
ಈರಪ್ಪಯ್ಯನ ದರ್ಶನಕ್ಕೆ ಹೊಂಟಿದ್ದ. ಹೆಂಗ್ ಹೊಂಟಿದ್ನಂದ್ರ ಹುಲಿ ಮೇಲೆ ಹೊಂಟಿದ್ದಾರೆ ಅಂತ. ಹುಲಿ ಮೇಲೆ ಕುಂತ ಏನಪ್ಪ ಅಂದ್ರೆ ನಾನು ಒಬ್ಬ ಶಕ್ತಿವಾನ, ನನ್ನ ನೋಡಿ ಏನಾದ್ರೂ ಅವರು ಇದು ಮಾಡ್ಬೇಕು ಅಂತ ತಕ್ಷಣನೇ ಇದು ಕೊಡ್ಬೇಕು, ಸ್ಥಳ ಕೊಡ್ಬೇಕು, ಭಯ ಪಟ್ಟಿಗೆಸಿ ಅಂತ ಅನ್ನೋ ಒಂದು ಹವ್ಯಾಸ ಆತಗಿತ್ರಿ. ಹುಲಿ ಮೇಲೆ ಕುಂತು ನನ್ನ ಅಂಜಿ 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 ಒಂದು ಆತನ ಮೇಲೆ ಒಂದು ನಾಹಂಬ ಒಂದು ಅಹಂಕಾರ ಇತ್ತದು.
ಹಾ ರೀ.
ಯಾರಿಗೆ? ಚಿತ್ತಾವಲಿ ಅವರಿಗೆ.
ಹಾ ರೀ.
ಹಂಗ ಬಂದತ. ಬಂದಾಗ ಆತ ಪ್ರವಚನ ಮಾಡ ಬಂದಾಗ
ಚಿತ್ತಾವಲಿ ಅಂದ್ರೆ ಆತ ಒಬ್ಬ ಸೂಫಿ ಸಂತ?
ಹಾ, ಸೂಫಿ ಸಂತ ಆತ.
ಹಾ ರೀ.
ಸೂಫಿ ಸಂತ, ಚಿತ್ತಾವಲಿ ಸೂಫಿ ಸಂತ ಆತ. ಆ ಸಂತ ಏನಪ್ಪ ಅಂದ್ರೆ ಜಾಗ ಎಲ್ಲಿ ಉಳ್ಕೋಬೇಕು ನಾನು ಅನ್ನೋದು ಒಂದು ಇದು ಹುಡುಕಾಡಕ್ಕಂತ ಸಂದೇಶದಲ್ಲಿ ಈತನ ನಾಗವಾಗಿ ಬರ್ತಾನೆ. ನಾಗವಾಗಿ ಬಂದಾಗ ಈತನೇ ಹೇಳ್ತಾನೆ ಭಕ್ತರಿಗೆ, ಕುಂತ ಪ್ರವಚನ ಕೇಳ್ತಕ್ಕಂಥ ಭಕ್ತರಿಗೆ ಏನಂತ ಹೇಳ್ತಾನೆ ಅಂತ ಹೇಳಿದ್ರೆ, ನೋಡಪ್ಪ, ನನ್ನ ಉಳ್ಕೊಂಡೊಬ್ಬರ ಶರಣ ಹೊಂಟಾನ, ಸೂಫಿ ಸಂತ ಶರಣ ಹೊಂಟಾನ. ಆ ಸಂತ ಶರಣ ಎಲ್ಲಿ ಇರ್ಬೇಕನ್ನೋದು ಜಾಗ ಬೇಕಾಗ್ಯದ, ಅದಕ್ಕೆ ಹೊಂಟಿದ್ದಾನ. ಆ ಜಾಗದ ಸಲುವಾಗಿ ಬರ್ತಾನೆ, ನಾ ಜರ ಹೋಗಿ ಬರ್ತೀನಿ, ನೀವೆಲ್ಲ ಏನಾದರೂ ಅಭ್ಯಾಸ ಮಾಡ್ರಿ ಅಥವಾ ಏನೋ ಮಾಡ್ರಿ ಅಂತ ಹೇಳ್ತಾನೆ. ಹೆಂಗ್ ಹೋಗ್ತಾನ ಅಂತಂದ್ರ ಈ ಕಟ್ಟಿನೇ ಏನಪ್ಪ ಅಂದ್ರೆ ವಾಹನ ಮಾಡ್ಕೊಂಡು ಹೋಗ್ತಾನೆ.
ಆತ ಹುಲಿ ಮೇಲೆ ಬಂದ್ರೆ ಈತ ಕುಂತಿರೋ ಕಟ್ಟಿನೇ ತಗೊಂಡ್ ಹೋಗ್ಬಿಡ್ತಾನೆ.
ಕಟ್ಟಿನೇ ತಗೊಂಡ್ ಹೋಗ್ತಿರ್ತಾನೆ.
ಹಾ ರೀ.
ಕಟ್ಟಿನೇ ತಗೊಂಡ್ ಹೋಗ್ತಿರ್ತಾನೆ.
ಹಾ ರೀ.
ಅವ್ನು ಶರಣ ಆತ, ಈ ಚಿತ್ತಾವಲಿ ಶರಣ ಎದುರು ಬರ್ತಿರ್ತಾನೆ.
ಹಾ ರೀ.
ಈತ ನಿರ್ಜೀವ ವಸ್ತು ಕಟ್ಟಿ. ಅವ ಜೀವವಾದಂತ ವಸ್ತು ಒಂದು ಹುಲಿ ನೆನಪ ಸಾಧನೆ ಮಾಡ್ಕೊಂಡು ಕೇಸ್ ಕುಂತು ಬಂದಿರ್ಬೋದು. ಬಟ್ ಈತ ಕಟ್ಟಿನೇ ಅಂದಾಗ ಆತಗೆ ಆಶ್ಚರ್ಯ ಆಗ್ತದೆ. ಆಶ್ಚರ್ಯ ಆಗಿ ತಪ್ಪಾಯ್ತು ಶರಣ್ರೆ ಅಂತಾನೆ.
ಆತನ ಅಹಂಕಾರ ಎಲ್ಲ ಅಲ್ಲೇ ಮುರಿದು ಹೋಗ್ಬಿಡ್ತು.
ಮುರಿದೋದೇನ ಅಲ್ಲಿ ಮುಗೀತಲ್ಲಿ ಕತಿನಿ.
ಹಾ ರೀ.
ನಾನು ಏನೋ ತಿಳ್ಕೊಂಡಿದ್ದೆ ಸರ್, ನನ್ನಲ್ಲಿರ್ತಕ್ಕಂಥ ಅಂಧಕಾರ, ನನ್ನಲ್ಲಿರ್ತಕ್ಕಂಥ ಅಹಂ ಅಂತಕ್ಕಂಥದ್ದು ಇದು ಮಾಡಿದ್ರಿ, ಕ್ಷಮಿಸ್ರಿ ನನಗಂತಂದು. ಇಲ್ಲಪ್ಪ, ಯಾಕಮ್ಮ, ಏನ್ ಬೇಕು ನೀನು ಕೇಳಬೇಕು, ಬಂದಿದ್ಯಾಕ ಏನು? ಇಲ್ಲ, ನಾನು ಇಲ್ಲೇ ನಿಮ್ಮ ಒಂದು ಸಮೀಪದಲ್ಲಿ ನೆಲೆಸ್ಬೇಕು, ಹೋಗ್ಬೇಕು ಅಂತ ಅಂತೀನಿ. ಯಾಕಲ್ಲಕ್ಕೆ ಅಲ್ಲಿ ಊರು ಹೊರಗೆ ಏನಪ್ಪ ಕೆರೆ ಅದ, ಕೆರೆ ಭಾಗದಲ್ಲಿ ಏನಪ್ಪ ಬೇಕಾದಷ್ಟು ಜಾಗ ಅದ, ಅಲ್ಲಿ ಹೋಗಿ ಚಿತ್ತಾವಲಿ ಅಲ್ಲಿ ನೆಲೆಸ್ ನೀನು ಅಂತ ಹೇಳಿ ಈತನ ಇದ್ರ ಪ್ರಕಾರ ಅಲ್ಲಿ ಜಾಗ ಕೊಟ್ಟು ತೋರಿಸ್ತಾರೆ. ಆ ಜಾಗದ ಪ್ರಕಾರ ಅಲ್ಲಿ ಚಿತ್ತಾವಲಿ ಅವ್ರು ಏನಪ್ಪ ಅಂದ್ರೆ ಅಲ್ಲಿ ವಾಸಾರ, ವೀರಪ್ಪ ಶರಣ ಇಲ್ಲಿ ಬರ್ತಾನೆ. ಈತ ಇನ್ನೊಂದು ಪವಾಡ ಮಾಡ್ತಾನೆ. ಒಮ್ಮೆ ಕತ್ತಿ ಸತ್ತಿರ್ತದೆ.
ಹಾ ರೀ.
ಕತ್ತಿ ಸತ್ತಿದ್ದಾಗ ಏನಪ್ಪ ಅಂತಂದ್ರೆ ಆತ ಅಳ್ತಿರ್ತಾರೆ. ಯಾಕೆ ಅಳಾಕತ್ತೀರಿ ಅಂತಂತಂದಾಗ ಆತ ಏನಂತಾನ, ಇದು ಸತ್ತೋಗಿದ್ರಿ, ಇದರಿಂದ ಬದುಕ್ತಿದ್ದೇವೆ ನಾವು, ಬಟ್ಟೆ ಹೊತ್ಕೊಂಡು ಹೋಗೋದಾಗ್ಲಿ ಮಾಡೋದು ಅಂತಂದಾಗ ಆತ ಏನಪ್ಪ ಅಂದ್ರೆ ಅದಕ್ಕೆ ಸತ್ತಿಲ್ಲ ಅಂತ ತನ್ನ ಕೊಳ್ಳನು ಏನಪ್ಪ ಅಂದ್ರೆ ಇವು ಹಾಕ್ತಾನೆ, ರುದ್ರಾಕ್ಷ ಅವೆಲ್ಲ ಮಾಡಿ ಅದು ಜೀವಂತ ಆಗ್ತದೆ. ಮತ್ತು ಅವ್ರ ಸಂಸಾರಕ್ಕೆ ಅವ್ರ ಇಂಥ ಒಂದು ಅನೇಕ ಪವಾಡಗಳು, ಗುಂಡು ಬಸವಣ್ಣನು ಮತ್ತು ಈ ಈರಪ್ಪನ ಶರಣರು ಅನೇಕ ಪವಾಡಗಳು ಇನ್ನೂ ನಾವು. ಬಟ್ ಇಲ್ಲಿ ತನನು ಏನಪ್ಪ ಅಂದ್ರೆ ಈ ಬಸವಣ್ಣ ಈ ಧರ್ಮ ಕಲ್ಯಾಣದಲ್ಲಿ ರೀತಿ ಈ ಸಲುವಾಗಿ ಬೆಳೆಸ್ಲಿಕ್ಕೆ ಸಲುವಾಗಿ ಶ್ರಮ ಪಟ್ಟಿರ್ತಕ್ಕಂಥ ಗುಂಡು ಬಸವಣ್ಣ ಆಗಿರ್ಬೋದು, ವೀರಪ್ಪಯ್ಯ ಆಗಿರ್ಬೋದು, ತಿಪ್ಪಣ್ಣಯ್ಯ ಆಗಿರ್ಬೋದು, ನಾಗಶೆಟ್ಟಿ ವೀರಪ್ಪಯ್ಯ ಆಗಿರ್ಬೋದು, ಇವರೆಲ್ಲರೂ ಏನಪ್ಪ ಅಂದ್ರೆ ನಮ್ಮ ಧರ್ಮ ಬೆಳೀಲಿ, ನಮ್ಮ ಧರ್ಮದ ಪ್ರಚಾರ ಆಗಲಿ, ಬಸವಣ್ಣನವರ ಸ್ಥಾಪಿಸ್ತಕ್ಕಂಥ ಧರ್ಮದ ಒಂದು ನೀತಿ, ನಡವಳಿಕೆ, ಸಂಸ್ಕಾರ ಎಲ್ಲರಲ್ಲಿ ಬರಲಿ ಅಂತಕ್ಕಂಥ ರೀತಿಯಿಂದ ಅವ್ರು ಏನಪ್ಪ ಅಂದ್ರೆ ಈ ಧರ್ಮ ಕಲ್ಯಾಣದ ಕೆಲಸವನ್ನು ಮುಂದುವರಿಸಿದ್ರು ಅಂತ ಹೇಳ್ಬೋದು.
ನಮಸ್ಕಾರ ಫ್ರೆಂಡ್ಸ್. ಇದು 10ರಿಂದ 12ನೇ ಶತಮಾನ ಮಧ್ಯದಲ್ಲಿ ಬರ್ತಕ್ಕಂಥ ಧರ್ಮ ಕಲ್ಯಾಣ ಅಂತಕ್ಕಂಥ ಒಂದು ಇದರಲ್ಲಿ ಮಹಾನ್ ಕಾಲಜ್ಞಾನಿ ಆಗಿರ್ತಕ್ಕಂಥ ಈರಪ್ಪಯ್ಯ ಮತ್ತು ಅವ್ರ ಕುಟುಂಬದಲ್ಲಿರ್ತಕ್ಕಂಥ ಎಲ್ಲ ಅವರ ಜೀವನ ಚರಿತ್ರೆಯನ್ನ ನಾವು ಇಷ್ಟೊತ್ತು ನೋಡಿದ್ವಿ. ಈ ಒಂದು ವಿಡಿಯೋನ ನಮಗೆ ಸಹಕರಿಸಿರ್ತಕ್ಕಂಥ, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡಿರ್ತಕ್ಕಂಥ ಶ್ರೀ ಲಿಂಗಪ್ಪ ಆರ್ ಮಲ್ಕನ್ ಸರ್ ಅವರಿಗೆ ಧನ್ಯವಾದಗಳು. ಸೊ ಫ್ರೆಂಡ್ಸ್, ಇಷ್ಟೊತ್ತು ನೀವು ನೋಡಿರ್ತಕ್ಕಂಥದ್ದು ಚಿತ್ತಾಪುರದಲ್ಲಿರ್ತಕ್ಕಂಥ ನಾಗಾವಿ ಅಂತಕ್ಕಂಥದ್ದು ರಾಷ್ಟ್ರಕೂಟದ ಮತ್ತು ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ ಒಂದು ಉನ್ನತ ಶೈಕ್ಷಣಿಕ ಕೇಂದ್ರ ಮತ್ತು ಸಾಹಿತ್ಯಿಕ ಕೇಂದ್ರಗಳಾಗಿ ಉನ್ನತ ಸ್ಥಾನದಲ್ಲಿ ಮೆರೆದಿರ್ತಕ್ಕಂಥ ಈ ಒಂದು ಜಾಗ ಇವತ್ತು ಹಾಳು ಕೊಂಪೆಯಾಗಿ ಕಲ್ಲು ಮುಳ್ಳುಗಳ ಮಧ್ಯೆ ನಶಿಸಿ ಹೋಗ್ತಾ ಇದೆ. ಇದನ್ನ ನಾವು ಮುಂದಿನ ಪೀಳಿಗೆಗಾಗಿ ಸ್ವಲ್ಪ ಅದ್ರ ಬಗ್ಗೆ ಅರಿವಿರ್ಲಿ ಅಂತ ಹೇಳಿ ಒಂದು ಶೈಕ್ಷಣಿಕ ಇದ್ರ ಸಲುವಾಗಿ ನಾವು ಒಂದು ವಿಡಿಯೋ ಮಾಡಿದ್ವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.